ಹಾಯ್ ಫ್ರೆಂಡ್ಸ್, ಇವತ್ತು ರುಚಿ ರುಚಿಯಾದ ಅಕ್ಕಿ ಕಡುಬು, ಮೆಂತ್ಯ ಸೊಪ್ಪು ಕಡುಬು ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಇದಕ್ಕೆ ಒಂದು ಈರುಳ್ಳಿ, ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಐದರಿಂದ ಆರು ಲವಂಗ, ಸ್ವಲ್ಪ ಚಕ್ಕೆ, ಕೊತ್ತಂಬರಿ ಸೊಪ್ಪು, ಹಾಗೆ ತೆಂಗಿನಕಾಯಿ ತುರಿ, ಹಸಿ ಕೊಬ್ಬ ತೆಂಗಿನಕಾಯಿ ತುರಿ ಇಷ್ಟು ತೊಗೊಂಡಿದ್ದೀನಿ. ಇವಾಗ ಇದನ್ನು ನಾನು ಮಿಕ್ಸರ್ ಮಾಡ್ಕೋತೀನಿ. ತುಂಬ ನುಣ್ಣಕ್ಕೂ ಬೇಡ, ತುಂಬ ತರ್ತರಿಯಾಗೂ ಬೇಡ, ಮೀಡಿಯಮಾಗಿ ನಾವು ಮಿಕ್ಸಿ ಮಾಡ್ಕೊಂಡು ಬರೋಣ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಹೆಲ್ದಿ. ಸೊ ಇದಕ್ಕೆ ಏನೆಲ್ಲ ಬೇಕು ಅದು ಕೂಡ ತೋರಿಸ್ತೀನಿ. ಒಂದು ಈರುಳ್ಳಿಯನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ, ಹಾಗೆ ಎರಡು ಟೊಮೊಟೊ ಹಣ್ಣನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಮಸಾಲೆ ರೆಡಿ ಇದೆ. ಮೆಂತ್ಯ ಸೊಪ್ಪು ಕೂಡ ತೊಳೆದು ನಾನು ಇಟ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪು ಒಂದು ಐದರಿಂದ ಆರು ಕಟ್ಟು ತೊಗೊಂಡಿದ್ದೀನಿ. ಇವಾಗ ಒಂದು ಬಾಣಲೆಗೆ ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದ ತಕ್ಷಣ ನಾನು ಈರುಳ್ಳಿ ಹಾಕ್ಕೊಳ್ತೀನಿ. ಸೊ ಸಖತ್ತಾಗಿರುತ್ತೆ, ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ನಿಜವಾಗ್ಲೂ ಪದೇ ಪದೇ ಮಾಡ್ಕೋತೀರಾ ನೀವು ಈ ರೆಸಿಪಿನ. ಇವಾಗ ಈರುಳ್ಳಿ ಸ್ವಲ್ಪ ಫ್ರೈ ಆದ ತಕ್ಷಣವೇ ಟೊಮೊಟೊ ಹಣ್ಣು ಹಾಕ್ತಾಯಿದ್ದೀನಿ. ಟೊಮೊಟೊ ಹಣ್ಣು ಮಿಕ್ಸಿಯಲ್ಲೂ ಕೂಡ ಹಾಕ್ಬೋದು, ಬಟ್ ನನಗೆ ಅಷ್ಟು ಇಷ್ಟ ಆಗಲ್ಲ. ಸೊ ನಾನು ಟೊಮೊಟೊ ಹಣ್ಣು ಕಟ್ ಮಾಡಿಕೊಂಡು ಹಾಕೋತೀನಿ ಈ ಥರ ಒಗ್ಗರಣೆಯಲ್ಲಿ. ಸ್ವಲ್ಪ ಟೊಮೊಟೊ ಹಣ್ಣು ಮೆತ್ತಗಾದ ತಕ್ಷಣವೇ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅರಿಶಿಣ, ಖಾರದ ಪುಡಿ, ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಂಡು, ಸೊ ನಿಮಗೆ ಖಾರನೂ ಸಹ ನೀವು ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಇದನ್ನು ಬೇಯಲಿಕ್ಕೆ ಇಟ್ಬಿಟ್ಟಿದ್ದೀನಿ. ಮಸಾಲೆ ವಾಸನೆ ಹೋಗೋವರೆಗೂ ಸ್ವಲ್ಪ ಬೇಯಲಿ ಅಂತ ಹೇಳಿ. ಈ ಕಡೆ ನಾನು ಕಡುಬು ಮಾಡಲಿಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಇಲ್ಲ ಕಡುಬೆಲ್ಲ ಸಪ್ಪೆ ಸಪ್ಪೆ ಆಗಿಬಿಡ್ತವೆ. ಸೊ ಆ ನೀರಿಗೆ ತಕ್ಕಷ್ಟು ನಾನು ಹಿಟ್ಟು ಹಾಕ್ಕೊಂಡು ಈ ಥರ ಒಂದು ಐದು ನಿಮಿಷ, ಒಂದು ನಾಲ್ಕು ನಿಮಿಷ ಬೇಯಲಿಕ್ಕೆ ಇಟ್ಟಿದ್ದೀನಿ. ಸೊ ಹಿಟ್ಟು ಚೆನ್ನಾಗಿ ಬೆಂದರೆ ನಿಮಗೆ ಚೆನ್ನಾಗೆ, ಹಾಗೆ ನಿಮಗೆ ಮುದ್ದೆ ಮಾಡ್ಕೊಳ್ಳುವಾಗ ಒಂದು ಸ್ಪೂನ್ ಎಣ್ಣೆ ಕೂಡ ಹಾಕ್ಕೋಬೋದು, ನಾನು ಹಾಕ್ಕೊಳ್ಳೋದಿಲ್ಲ. ಇನ್ನೂ ಸಾಫ್ಟಾಗಿ ಬರಬೇಕಂದ್ರೆ ನೀವು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮುದ್ದೆ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಮಸಾಲೆ ವಾಸನೆ ಎಲ್ಲ ಹೋಗಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ನಾನು ಲಾಸ್ಟಿಗೆ ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಯಾವಾಗಲೂ ಮಸಾಲೆ ಎಲ್ಲ ಬೆಂದಾದಮೇಲೆ ಹಾಕ್ಕೋಬೇಕು, ಯಾಕಂದರೆ ತುಂಬ ಬೇಗ ಮೆಂತ್ಯ ಸೊಪ್ಪು ಬೆಂದು ಬೇಯ್ದು ಬಿಡುತ್ತೆ. ಹಾಗಾಗಿ ಲಾಸ್ಟಿಗೆ ಹಾಕ್ಕೊಳ್ಳಿ. ಸೊ ಇನ್ನೂ ಒಂದೆರಡು ಕಟ್ಟಿ ಜಾಸ್ತಿ ಇದ್ರೂ ಕೂಡ ನೀವು ಸೊಪ್ಪು ಹಾಕ್ಕೋಬೋದು, ಏನಿಲ್ಲ. ಸೊಪ್ಪು ಅಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಅದರಲ್ಲೂ ಮೆಂತ್ಯ ಸೊಪ್ಪು ಅಂದರೆ ತುಂಬ ಆರೋಗ್ಯಕರ. ಇವಾಗ ಮೆಂತ್ಯ ಸೊಪ್ಪು ಮಸಾಲೆ ಎಲ್ಲ ಒಂದಕ್ಕೊಂದು ಮಿಕ್ಸಾಗಿ ಚೆನ್ನಾಗಿ ಬೆಂದಿದೆ. ಇವಾಗ ನಾನಿಲ್ಲಿ ಮುದ್ದೆ ಮಾಡ್ಕೊಂಡಿದ್ನಲ್ಲ, ಅದನ್ನು ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡು ಈ ಥರ ನಾನು ಅಕ್ಕಿ ಕಡುಬು ಬಟ್ಲು ಥರ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೋತೀನಿ, ಅಂಟ್ಕೋಬಾರ್ದಲ್ಲ, ಸೊ ಹಾಗಾಗಿ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಈ ಥರ ಉಂಡೆ ಮಾಡಿಕೊಂಡು ಸೊ ಪ್ರೆಸ್ ಮಾಡ್ಕೋತೀನಿ. ತುಂಬ ಈಸಿಯಾಗಿ, ಅಂದರೆ ಮುದ್ದೆ ನಿಮಗೆ ಚೆನ್ನಾಗಿ ಜಿಗಿಯಾಗಿ ಬರಬೇಕು. ಸೊ ಒಂದು ಹದಕ್ಕೆ ಚೆನ್ನಾಗಿ ಬಂದರೆ ಈ ಥರ ನಿಮಗೆ ಕಡುಬು ರೆಡಿ ಆಗುತ್ತೆ ನೋಡಿ. ಈ ಥರ ಕಡುಬು ರೆಡಿ ಮಾಡ್ತಾಯಿದ್ದೀನಿ. ಸೊ ನಾನು ಸುಮಾರು ಒಂದು ಐದಾರು ಜನಕ್ಕೆ ನಾನು ಕಡುಬು ರೆಡಿ ಮಾಡ್ತಾಯಿದ್ದೀನಿ. ಸೊ ಹೀಗೆ ನಾನು ಎಲ್ಲನೂ ಕಡುಬು ರೆಡಿ ಮಾಡ್ಕೋತೀನಿ ನೋಡಿ ಫ್ರೆಂಡ್ಸ್. ಅಂದರೆ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ಸೊ ನೀರು ಹಚ್ಕೊಂಡ್ರೆ ಅದು ಅಂಟುತ್ತೆ ಕೈಗೆ, ಹಾಗಾಗಿ ಎಣ್ಣೆ ಹಚ್ಕೊಂಡ್ಬಿಟ್ರೆ ನೀವು ಆಮೇಲೆ ಮೆಂತ್ಯ ಸೊಪ್ಪಲ್ಲಿ ಈ ಕಡುಬು ಬಿಡ್ತೀರಲ್ಲ, ಒಂದಕ್ಕೊಂದು ಅಂಟ್ಕೊಳ್ಳೋದು ಇಲ್ಲ, ತುಂಬಾ ಚೆನ್ನಾಗಿಯೂ ಕೂಡ ಬರ್ತದೆ. ಸೊ ನೋಡಿ, ಎಲ್ಲೂ ಸ್ವಲ್ಪನೂ ಕ್ರ್ಯಾಕ್ ಆಗದೆ ತುಂಬ ನೀಟಾಗಿ ಕಡುಬು ತೆಳುವಾಗಿ ಮಾಡ್ತಾಯಿದ್ದೀನಿ. ಸ್ವಲ್ಪ ದಪ್ಪನೂ ಕೂಡ ಮಾಡ್ತಾರೆ, ಬಟ್ ನಮ್ಮ ಮನೆಯಲ್ಲಿ ತೆಳುವಾಗಿ ಇರಬೇಕು ಕಡುಬು ಅಂತ ಹೇಳ್ತಾರೆ. ಹಾಗೆ ಈ ಕಡುಬುಗೆ ಸಪ್ಪೆ ಕಡುಬು ಮತ್ತು ಕೊಬ್ಬರಿ ಚಟ್ನಿ ಕೂಡ ಮಾಡಿ ತಿನ್ಬೋದು, ಸಖತ್ತಾಗಿರುತ್ತೆ. ತುಪ್ಪ ಇರಬೇಕು, ತುಪ್ಪ ಹಾಕ್ಕೊಂಡು ತಿಂತಂದರೆ ಬಿಸಿ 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 ನಿಮಗೆ ಹೊಟ್ಟೆ ತುಂಬ ಬೆಳಗಿನ ತಿಂಡಿಗೆ ಆಗ್ಬಿಡುತ್ತೆ. ಮೆಂತ್ಯ ಸೊಪ್ಪು ಕಡುಬು ಅಂದರೂ ಎಲ್ರಿಗೂ ತುಂಬ ಇಷ್ಟ. ನಮ್ಮ ನಮ್ಮ ಮನೇಲಿ ಅಷ್ಟೇ ಅಲ್ಲ, ನಮ್ಮ ಇಡೀ ಫ್ಯಾಮಿಲಿ, ಇಡೀ ಕುಟುಂಬಕ್ಕೆ ತುಂಬಾ ಇಷ್ಟಪಡ್ತಾರೆ ಎಲ್ರೂ. ಚೆನ್ನಾಗಿರುತ್ತೆ ಕಡುಬು ಈ ಥರ ಮಾಡಿದ್ರೆ ಸಖತ್ತಾಗಿರುತ್ತೆ. ನೋಡಿ, ತುಂಬ ಈಸಿಯಾಗಿ ನಾನು ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ಲ, ಸ್ವಲ್ಪನೂ ಕ್ರ್ಯಾಕ್ ಆಗದೆ, ಸ್ವಲ್ಪನೂ ಎಲ್ಲೂ ಕಟ್ ಆಗ್ತಾ ಇಲ್ಲ, ಎಲ್ಲೂ ಮುರಿತಾ ಇಲ್ಲ. ಸೊ ಹೀಗೆ ನಾನು ಕಡುಬೆಲ್ಲ ಇವಾಗ ರೆಡಿ ಮಾಡ್ಕೋತೀನಿ. ಇದೇ ಥರ ನಾನು ಎಲ್ಲ ಕಡುಬು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಮೆಂತ್ಯ ಸೊಪ್ಪು ಹಾಕಿದ್ನಲ್ಲ, ಚೆನ್ನಾಗಿ ಮಸಾಲೆ ಜೊತೆಗೆ ಬೆಂದ್ಕೊಂಡಿದೆ. ಇವಾಗ ಇದಕ್ಕೆ ನಾನು ನೀರು ಹಾಕ್ತಾಯಿದ್ದೀನಿ. ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪ ನೀರು ಹಾಕ್ಕೊಳ್ಳಿ. ಒಂದು ಮೂರು ಲೋಟ ಹಾಕ್ಕೊಂಡಿದ್ದೀನಿ ನಾನು, ಅಂದರೆ ಒಂದು ಐದಾರು ಜನಕ್ಕೆ ಮಾಡ್ತಾ ಇರೋದು. ಸೊ ಒಂದು ಮೂರು ಲೋಟ ನೀರು ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟು ಕಡುಬು ನಾನು ಒಬ್ಬಳೇ ಬೇಗ ಬೇಗ ಮಾಡೋಕ್ಕೆ ಕಷ್ಟ ಆದರೂ ಬೇಗ ಬೇಗ ಫಾಸ್ಟಾಗಿ ಮಾಡ್ಕೊಂಡ್ಬಿಡ್ತೀನಿ, ನಾನು ಒಬ್ಬಳೇ ಮಾಡ್ಕೊಂಡ್ಬಿಡ್ತೀನಿ. ಸೊ ಇವಾಗ ನೀರೆಲ್ಲ ಚೆನ್ನಾಗಿ ಕುದ್ದಿದೆ. ಉಪ್ಪು ನೋಡಿಕೊಂಡು ಸ್ವಲ್ಪ ಕಡಿಮೆ ಆದರೆ ಉಪ್ಪು ಹಾಕ್ಕೊಳ್ಳಿ, ಇಲ್ಲಾಂದರೆ ಓಕೆ ಎಲ್ಲ ಕಡುಬು ಹೀಗೆ ಎಲ್ಲನೂ ಒಂದು ಕಡೆಯಿಂದ ಹಾಕ್ಕೊಂಡು ಬನ್ನಿ. ಸೊ ಇದು ಇದು ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ಏನಿಲ್ಲ. ಹೈ ಫ್ಲೇಮಲ್ಲೇ ನಾವು ಹಾಕುವಾಗ ಲೋ ಫ್ಲೇಮ್ ಇಡಬೇಡಿ, ಸೊ ಹೈ ಫ್ಲೇಮಲ್ಲೇ ಇರಲಿ. ಸೊ ಅದು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ, ನೀರೆಲ್ಲ ಇಂಕ್ಕೊಳ್ಳುತ್ತೆ. ಸೊ ಲೋ ಫ್ಲೇಮಲ್ಲಿ ಇಟ್ಬಿಟ್ರೆ ಕಡುಬು ಹೊಡೆಯೋ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ಸ್ಟಾರ್ಟಿಂಗಲ್ಲಿ ಒಂದು ಐದು ಎಂಟು ನಿಮಿಷ ತನಕ ನೀವು ಹೈ ಫ್ಲೇಮಲ್ಲಿ ಇಡಿ. ಇವಾಗ ನಾನು ತಟ್ಟೆ ಮುಚ್ತಾ ಇದ್ದೀನಿ. ಒಂದು ಐದು ನಿಮಿಷ ಆದ ತಕ್ಷಣ ತಟ್ಟೆ ಮುಚ್ಚಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡಿರ್ತೀನಿ. ಇವಾಗ ನೋಡಿ, ಒಂದು ಬೇಗನೆ ಬೇಯ್ಕೊಳ್ಳುತ್ತೆ ಇದು. ಮುದ್ದೆ ಎಲ್ಲ ಚೆನ್ನಾಗಿ ನಿಮಗೆ ಇದ್ದರೆ ಸಖತ್ತಾಗಿ ಬೇಗನೆ ಆಗಿಬಿಡುತ್ತೆ. ನೋಡಿ, ಇವಾಗ ರೆಡಿಯಾಗಿದೆ ಕಡುಬು, ಬೆಂದು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಸೊ ಇವಾಗ ಇದು ಒಂದಕ್ಕೊಂದು ಅಂಟ್ಕೊಂಡು ಇಲ್ಲ. ನೀರು ಸ್ವಲ್ಪ ಕೈಗೆ ಮುಟ್ ನೀರು ಹಚ್ಕೊಂಡು ಮುಟ್ಟಿದ್ರೆ ನಮ್ಮ ಕೈಗೆ ಇದು ಅಂಟ್ಕೋಬಾರ್ದು. ಸೊ ಇವಾಗ ಪರ್ಫೆಕ್ಟಾಗಿ ಬೆಂದಿದೆ. ಇವಾಗ ಒಂದು ಸ್ವಲ್ಪ ಹೊತ್ತು ತಟ್ಟೆ ಮುಚ್ಚೋಣ. ಸೊ ಊಟ ಟೈಮಲ್ಲಿ ಬಿಸಿ ಬಿಸಿ ಈಗ ಆದ ತಕ್ಷಣವೇ ತಿನ್ಕೊಬಿಡ್ತೀವಿ ನಾವು ಬಿಸಿ ಬಿಸಿಯಾಗಿ. ಸೊ ಇವಾಗ ಊಟಕ್ಕೆ ಕೊಡೋಣ ಅಂತ ಹೇಳಿ ಮತ್ತೆ ತೆಗೆದೆ. ಸೊ ಇವಾಗ ನೋಡಿ, ಮೇಲಿಂದ ಎಲ್ಲ ಹಿಂಗೆ ತೆಕ್ಕೊಂಡು ಬರ್ತಿದ್ದೀನಿ. ಸೊ ಸೊ ಮಕ್ಕಳು ಎಲ್ಲ ಈ ಥರ ಸಪ್ಪೆ ತಿನ್ನಲಿಕ್ಕೂ ತುಂಬ ಇಷ್ಟಪಡ್ತಾರೆ. ಸೊ ತುಪ್ಪ ಹಾಕ್ಕೊಂಡು ಈ ಥರ ಸ್ವಲ್ಪ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹತ್ಕೊಂಡಿರುತ್ತಲ್ಲ, ಸೊ ಹಿಂಗೂ ಮಕ್ಕಳು ತಿಂತಾರೆ. ಸೊಪ್ಪು ಬೇಡ ಬೇಡ ಅಂತಾರೆ ನೋಡಿ, ಯಾವ ಮಕ್ಕಳು ಈ ಥರ ಹಾಕ್ಕೊಡಿ ಅಂತ ಹೇಳ್ತಾರೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ನಿಂತ್ಕೊಂಡು ತುಂಬ ಚೆನ್ನಾಗಿ ಆಗಿದೆ. ಸೊ ಮೆಂತ್ಯ ಸೊಪ್ಪು ನೋಡಿದ್ರಲ್ಲ, ಸೊ ಮೆಂತ್ಯ ಸೊಪ್ಪು ನಮಗೆಲ್ಲ ಈ ಥರ ಮೆಂತ್ಯ ಸೊಪ್ಪು ಜಾಸ್ತಿ ಇರಬೇಕು. ಜಾಸ್ತಿ ಇದ್ದರೆ ನಮಗೆ ಚೆನ್ನಾಗಿ ತಿನ್ನಲಿಕ್ಕೂ ಚೆನ್ನಾಗೆ. ಹಾಗೆ ಗ್ರೇವಿ ಗ್ರೇವಿ ಮೆಂತ್ಯ ಸೊಪ್ಪು ಕಡುಬು, ಆಹಾ ನಿಜವಾಗ್ಲೂ ಅನ್ನ ಸಾಂಬಾರು ಏನೂ ಬೇಡ ಅನಿಸುತ್ತೆ ಇದು ಇದ್ಬಿಟ್ರೆ, ಅಷ್ಟು ಚೆನ್ನಾಗಿ ಅಷ್ಟು ಟೇಸ್ಟಾಗಿರುತ್ತೆ. ಇವಾಗ ಇದಕ್ಕೆ ಬಿಸಿ ಬಿಸಿ ಕಡುಬಿಗೆ ತುಪ್ಪ ಹಾಕ್ಕೊಂಡು ನಾನು ಎಲ್ರಿಗೂ ಕೊಡ್ತಾಯಿದ್ದೀನಿ ನೋಡಿ. ತುಪ್ಪ ಇರಲೇಬೇಕು. ಇದು ಈ ರೆಸಿಪಿ ಮಾಡಿದಾಗ ನಮ್ಮ ಮನೇಲಿ ತುಪ್ಪ ಇಲ್ಲ ಅಂದರೆ ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲ. ಸೊ ಇಷ್ಟು ತು ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ಖಂಡಿತ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದ್ದಿಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಮತ್ತೆ ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. Okay, bye bye friends, take care.